ಸೇತುವೆ ಎಲ್ಲ ಕಟ್ಟಿದ್ದಾರೆ ಅಂತ ಮುಂಚೆ Uma shankari ಅವರು ಹೇಳಿದ್ರು. ನಿಜಕ್ಕೂ ಅವರ ಒಂದು ಸೇವೆ ಸೇತುವೆ ಈಗ ಕಲೆಗೆ ಒಂದು ಸೇತುವೆ ಆಗಲಿ, ಹೆಚ್ಚಿನ ಒಂದು ಕಲಾ ಚಟುವಟಿಕೆಗಳು ನಡೆಯಲಿ ಅಂತ ಹೇಳ್ತಾ, ಇವತ್ತು ನಮ್ಮದು ಬಿಡಿ, ನಾವು ನಾಲ್ಕು ಜನ ಬಿಟ್ಟರೆ ಶ್ರೀನಿಧಿ ಮತ್ತು ತನ್ಮಯಿ ಬಹಳ ಚೆನ್ನಾಗಿ ನುಡಿಸಿದ್ದಾರೆ. ಇತ್ತೀಚಿನ ಕಾಲಮಾನಘಟ್ಟಗಳಲ್ಲಿ ಈ ರೀತಿ ಒಂದು ಶಾಂತವಾಗಿ ನೆಮ್ಮದಿಯಾಗಿ ಕಾರ್ಯಕ್ರಮಗಳು, ಕೀರ್ತನೆಗಳನ್ನು ನುಡಿಸ್ಕೊಂಡು, ಅದು ವಾದ್ಯದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಅದನ್ನು ಶ್ರೀನಿಧಿ ಬಹಳ ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. ನನಗೆ ಬಹುವಚನದಲ್ಲಿ ಅವ್ರನ್ನ ಮಾತಾಡ್ಸೋದು ಸ್ವಲ್ಪ ಕಷ್ಟ, ಮೊದಲಿಂದ ತುಂಬ ಪರಿಚಯ ಅವರು. ಹಾಗೆ ತನ್ಮಯಿ, ಅವಳಿಗೆ ಏನೇ ಟ್ಯಾಲೆಂಟ್ ಇದ್ದರೂ, ಯಾರಿಗಾದರೂ ಒಂದು ಜನರಲ್ ಇದದು ಟ್ಯಾಲೆಂಟ್ ಏನೇ ಇದ್ದರೂ ಕೂತ್ಕೊಂಡು ಅದನ್ನು ನರ್ಚರ್ ಮಾಡೋದು, ಆವಾಗಲೇ ಮಾತ್ರ ಸಂಗೀತ ಅಥವಾ ಯಾವುದೇ ಲಲಿತ ಕಲೆಗಳು ಕೈಗೆ ಬರುತ್ತೆ ಅಂತ. ಪ್ರಾಡಿಜಿ ಆಗಿದ್ದರೂ ಕೂಡ ಎಷ್ಟೋ ಪ್ರಾಡಿಜಿ ನೀವು ನೋಡಿರ್ತೀರ, ಚೈಲ್ಡ್ ಪ್ರಾಡಿಜಿ ಅಡಲ್ಟ್ ಟ್ರಾಜಿಡಿ ಆಗಿಬಿಡುತ್ತೆ. ಹತ್ತು ವರ್ಷದ ತನಕ ನೀವೇನು ಹಾಡಿದ್ರು ನುಡಿಸಿದ್ರು ಕೇಳ್ತಾರೆ, ಆದರೆ ಹದಿನೈದು ವರ್ಷಕ್ಕೆ ನೀವು ಅದೇ ಮಾಡಿದ್ರೆ ಕೇಳಲ್ಲ. ಆ ಒಂದು ಗ್ರೋತ್, ಆ ಪೊಟೆನ್ಷಿಯಲ್, ಆ ನಾಲೆಜ್ ಅದನ್ನೆಲ್ಲ ಬೆಳೆಸ್ಕೋಬೇಕು. ಅದನ್ನು ಅವಳು ಸೂಕ್ತವಾಗಿ ಮಾಡ್ತಾ ಇದ್ದಾಳೆ. ಅವಳಿಗಿನ್ನ ಹೆಚ್ಚು ಚಪ್ಪಾಳೆ ಅವ್ರ ತಂದೆ ತಾಯಿ ಅವರ ಕುಟುಂಬಕ್ಕೆ ನೀವು ಕೊಡಬೇಕು. ಇವತ್ತಿನವರೆಗೂ ತನ್ಮಯಿ ಬಸ್ಸೇ ಹತ್ತಿಸಿಲ್ಲ ಅವರಪ್ಪ, ಯಾವಾಗಲೂ ಕಾರಲ್ಲೇ ಕರ್ಕೊಂಡು ಬರ್ತಾರೆ. ಅದೊಂದು ನನಗೆ ಬೇಜಾರಿದೆ. ನಾವೆಲ್ಲ ರೆಡ್ ಬೋರ್ಡ್ ಬಸ್ಸು, ಆಟೋ, ಜಕ್ಕ ಗಾಡಿ, ಎತ್ತಿನ ಗಾಡಿ, ಲೈಟೇ ಇಲ್ಲದೆ ಇರೋ ವೆಹಿಕಲ್ಲು, ಎಲ್ಲೆಲ್ಲೋ ಹೋಗಿ, ಅಂದರೆ ನನ್ನ ಜೀವನದಲ್ಲಿ ನಾನು ಈ ಸಂಗೀತ ಬಿಟ್ಟರೆ ಆರ್ಕೆಸ್ಟ್ರಾ, ಭಾವಗೀತೆ, ಜಾನಪದ ಗೀತೆ, ಹಳ್ಳಿ ಹಳ್ಳಿ ಎಲ್ಲೆಲ್ಲೋ ತಿರುಗಿ ಬಂದವರು. ಏನು ಊಟ ಇಲ್ವಾ, ಮಿಣಕ ದೀಪ ಇರುತ್ತೆ, ಬನ್ನಿರುತ್ತೆ, ಆ ಬನ್ನೊಳಗೆ ಒಂದು ಹುಳನೂ ಇರುತ್ತೆ, ಆ ಹುಳ ತೆಗೆದು ತಿಂದು ವಾಪಸ್ ಬಂದಂಥ ಪರಿಸ್ಥಿತಿಗಳಿದೆ. ಆದರೆ ಅವಳು ನಿಜವಾಗ್ಲೂ ಅದೃಷ್ಟ ಅಂತ ತಂದೆ ತಾಯಿಗಳು ಅವರೇ ಬಂದು ಕರ್ಕೊಂಡು ಹೋಗಿ ಬೆಳಿಗ್ಗೆ ಉಡುಪಿಲಿರ್ತಾರೆ, ಸಂಜೆ ಇನ್ನೆಲ್ಲೋ ಇರ್ತಾರೆ. ಅದಕ್ಕೆ ಅವರಿಗೆ ದೊಡ್ಡ ಒಂದು ಕರತಾಡನ.
ಹೀಗೆ ಅವರ ಪ್ರೋತ್ಸಾಹ ಅವರಿಗೆ ಮುಂದುವರಿಲಿ. ಒಂದು ನೂರು ವರ್ಷಗಳ ಕಾಲ ಆರೋಗ್ಯ ಅವರಿರಲಿ. ಆವಾಗ ತನ್ಮಯಿ ಬೆಳೆಯೋಕ್ಕೆ ಅವಕಾಶ ಆಗುತ್ತೆ. ಇವತ್ತು ನನಗೆ ತುಂಬ ಖುಷಿಯಾಗಿದ್ದು ಇಷ್ಟೊಂದು ರಸಿಕರು ನೀವು ಕೂತಿರೋದು. ಅವ್ರು ಹೇಳಿದಾಗೆ ಯುವಕರು ಎಲ್ಲರೂ ಸಂಗೀತ ಗೊತ್ತಿರೋರು ಕೂತಿರೋದು ಬಹಳ ಸಂತೋಷದ ವಿಷಯ. ಯಾಕೆಂದರೆ ಏನೋ ಬರಬೇಕು ಕೂತಿರ್ತಾರೆ. ಇವಾಗ ನಮ್ಮ ರವೀಂದ್ರ ಕಲಾಕ್ಷೇತ್ರ ಟೌನ್ ಅಲ್ಲೆಲ್ಲ ಕೆಲವರು ಸುಮ್ಮನೆ ಬಸ್ ಸಿಕ್ಕಿರಲ್ಲ, ಇನ್ನೊಂದು ಟೂ ಅವರ್ಸ್ ಕಳಿಬೇಕು ಅಂತ ಕೂತಿರ್ತಾರೆ. ಏನಾದರೂ ಅಷ್ಟೇ, ಅವ್ರಿಗೆ ಇದು ಲೆಕ್ಕ ಇಲ್ಲ. ಆದರೆ ನಮ್ಮ ಪ್ರತಿಯೊಂದು ಸಂಗತಿಗೂ ಪ್ರತಿಯೊಂದು ನಡೆಗೂ ಪ್ರೋತ್ಸಾಹ ಕೊಡುವ ಈ ಥರ ರಸಿಕರಿದ್ದರೆ, ನಾನು ಈ ನಡುವೆ ಎರಡೂವರೆ ಗಂಟೆ ಮೇಲೆ ಕೂತ್ಕೊಳ್ಳೋ ಹಾಗಿಲ್ಲ, ಆದರೂ ಮೂರುವರೆ ಗಂಟೆ ಕೂತ್ಕೊಂಡ್ಬಿಟ್ಟೆ. ಅದು ಯಾಕೆಂದರೆ ಸಂಗೀತ ಹಾಗಿತ್ತು, ನೀವೆಲ್ಲ ನಮಗೆ ಆ ಶಕ್ತಿ ಕೊಟ್ಟರಿ. ಇದೇ ರೀತಿ ಈ ಪುತ್ತೂರಿನಲ್ಲಿ ಅಥವಾ ಯಾವುದೇ ಈ ಸುತ್ತಮುತ್ತ ಊರುಗಳಲ್ಲಿ ರಾಗಧನ ಬಹಳ ವರ್ಷಗಳಿಂದ ಬಹಳ ಶ್ರೇಷ್ಠವಾದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಅಧ್ಯಕ್ಷರಿರ್ಬೋದು, ಇವಾಗ ಕಾರ್ಯದರ್ಶಿಯಾಗಿರುವ ಪಾದರಸ ಅವರು Uma shankari ಅವರು, ಅವರು ಅವ್ರದ್ದೇ ಒಂದು ವಿದ್ಯಾಶಾಲೆ ಇದ್ದರೂ ಅದು ರಾಗಧನಕ್ಕೋಸ್ಕರ ಸಮಯ ಕೊಟ್ಟು ಆ ಥರ ಒಬ್ಬರು ಇರಬೇಕು, ಟೋಟಲಿ ಡೆಡಿಕೇಟೆಡ್ ಫಾರ್ ಇನ್ಸ್ಟಿಟ್ಯೂಷನ್. ಯಾಕೆಂದರೆ individual institution is always bigger than individual. ಆ ಥರ ಅವರು ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರಿಗೂ ನಾನು ಆ, ಆ ಭಗವಂತ ಒಳ್ಳೇದು ಮಾಡಲಿ. ಈ ಕಲೆ ಶಾಸ್ತ್ರೀಯ ಕಲೆ, ಯಾಕೆಂದರೆ ಸಿನಿಮಾ ಎಲ್ಲಿದ್ದರೂ ಹೇಗಿದ್ದರೂ ಸ್ಟಾರ್ಗಳಾಗ್ಬಿಡ್ತಾರೆ. ಶಾಸ್ತ್ರೀಯ ಕಲೆಯನ್ನು ಬೆಳೆಸೋರ್ಬೇಕು, ಅದು ನೀವು ಮಾಡ್ತೀರಾ ಅಂತ ಹೇಳ್ತಾ ನನಗೆ ಇವತ್ತು ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ, ಮುಖ್ಯವಾಗಿ ನಮ್ಮ ರಘುರಾಮ್ ಮತ್ತು ಕುಟುಂಬದವರಿಗೆ, ರಾಗಧನ ಎಲ್ರಿಗೂ ವಂದನೆಗಳು ಸಲ್ಲಿಸ್ತಾ, ನುಡಿಸೋದಲ್ಲದೆ ಮಾತಾಡೋಕ್ಕೂ ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೂ ವಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.